ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಕಳೆದ ವರ್ಷ ನಿಮಗೆ ನೆನಪಿರಬೇಕು, ಮಣಿಪುರದ ಹೈಕೋರ್ಟ್ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ತೀರ್ಪನ್ನು ಕೊಡ್ತು. ಅಲ್ಲಿನ ಮೈತೇಯಿಗಳನ್ನ ಕುಕಿಗಳ ಹಾಗೇನೆ ಬುಡಕಟ್ಟು ಜನಾಂಗ ಅಂತ ಹೇಳಿ ಅವ್ರಿಗೂ ಮೀಸಲಾತಿ ಕೊಡಬೇಕು ಅಂತ ನ್ಯಾಯಾಲಯ ಹೇಳ್ತು. ತಕ್ಷಣ ಮಣಿಪುರದಲ್ಲಿ ಗಲಭೆಗಳು ಶುರುವಾದವು. ಈ ಕುಕಿಗಳು ಮೈತೇಯಿಗಳ ಮೇಲೆ ದಾಳಿ ಮಾಡೋದಕ್ಕೆ ಶುರು ಮಾಡಿದ್ರು. ಮೈತೇಯಿಗಳು ಕುಕಿಗಳ ಮೇಲೆ ಬಿದ್ರು. ಕುಕಿಗಳಿಗೆ ಭಾರತ ಹಾಗೂ ವಿದೇಶಗಳಲ್ಲಿನ ಕ್ರೈಸ್ತ ಸಂಘಟನೆಗಳು, ಮ್ಯಾನ್ಮಾರ್ನಲ್ಲಿನ ಪ್ರತ್ಯೇಕತಾವಾದಿಗಳು, ಡ್ರಗ್ ಮಾಫಿಯಾ, ಮಾನವ ಹಕ್ಕು ಸಂಘಟನೆಗಳು, ವಿದೇಶಿ ಶಕ್ತಿಗಳು, ಹೀಗೆ ನಾನಾ ಮೂಲಗಳ ಬೆಂಬಲ ಕೂಡ ಸಿಗ್ತಾ ಹೋಯಿತು. ಇನ್ನು ಮೈತೇಯಿಗಳು ತಮ್ಮ ತೋಳ್ಬಲವನ್ನು ನಂಬಿದ್ರು. ಅವರ ಕ್ಯಾಂಪುಗಳ ಮೇಲೆ ಇವರು, ಇವ್ರ ಕ್ಯಾಂಪುಗಳ ಮೇಲೆ ಅವರು ದಾಳಿ ಮಾಡಿದ್ರು. ಈಗಲೂ ಕೂಡ ಮಣಿಪುರ ಶಾಂತಗೊಂಡಿಲ್ಲ. ಅಲ್ಲಿ ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಲಾಗಿದೆ. ರಾಹುಲ್ ಗಾಂಧಿ ಚುನಾವಣೆಗೂ ಮೊದಲು ತಮ್ಮ ಜೋಡೋ ಯಾತ್ರೆಯನ್ನು ಕೂಡ ಅಲ್ಲಿ ಮಾಡಿದ್ರು. ಏನೇ ಆದರೂ ಅಲ್ಲಿನ ಗಲಭೆಗಳು ಮಾತ್ರ ನಿಲ್ಲಿಲ್ಲ. ಮಣಿಪುರ ಇನ್ನು ಉದ್ರಿಕ್ತ ಸ್ಥಿತಿಯಲ್ಲಿದೆ. ಇತ್ತೀಚೆಗಷ್ಟೇ ಮಣಿಪುರ, ಮ್ಯಾನ್ಮಾರ್ನ ಒಂದಷ್ಟು ಭಾಗಗಳು ಹಾಗೂ bangladesh ದ ಒಂದಷ್ಟು ಭೂಭಾಗವನ್ನು ಒಟ್ಟುಗೂಡಿಸಿ ಈ ಭಾಗದಲ್ಲೊಂದು ಕ್ರೈಸ್ತ ದೇಶವನ್ನು ಹುಟ್ಟುಹಾಕೋ ಸಂಚನ್ನ america ಮಾಡ್ತಾ ಇದೆ ಅಂತ bangladesh ದ ಪ್ರಧಾನಿ ಹಾಗೂ ಅಲ್ಲಿನ ಕೆಲ ಸಚಿವರು ನೇರವಾಗಿ ಆರೋಪ ಕೂಡ ಮಾಡಿದ್ರು. ಆದರೆ ಭಾರತ ಬಗ್ಗೆ ಏನನ್ನು ಹೇಳೋದಕ್ಕೆ ಹೋಗಲಿಲ್ಲ. ಈಗ ಸೇಮ್ ಟು ಸೇಮ್ ಮಣಿಪುರದ ಪರಿಸ್ಥಿತಿ bangladesh ದಲ್ಲಿ ಶುರುವಾಗಿದೆ. ಅಲ್ಲಿ ಕೂಡ ಗಲಭೆಗಳಿಗೆ ಕಾರಣ ಆಗ್ತಾ ಇರೋದು reservation ಗೆ ಸಂಬಂಧಪಟ್ಟ ನ್ಯಾಯಾಲಯದ ಒಂದು ತೀರ್ಪು. ಆದರೆ ಅದು ಜನಾಂಗಗಳ ನಡುವಿನ ಜಗಳ ಆಗ್ತಾ ಇಲ್ಲ, ಬದಲಿಗೆ ಪಕ್ಷದ ಕಾರ್ಯಕರ್ತರು ಹಾಗೂ ವಿದ್ಯಾರ್ಥಿಗಳ ನಡುವಿನ ಸಂಘರ್ಷವಾಗಿ ಮಾರ್ಪಡ್ತಾ ಇದೆ. bangladesh ದಲ್ಲಿ ಗಲಭೆಗಳನ್ನು ನಿಯಂತ್ರಿಸೋದಕ್ಕೆ ಅಲ್ಲಿನ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ಮೊಬೈಲು, ಇಂಟರ್ನೆಟ್ ಸೇವೆಗಳನ್ನು ಸ್ಥಗಿತಗೊಳಿಸಲಾಗಿದೆ. ಇದುವರೆಗೆ 500ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ ಅನ್ನೋ ವರದಿಗಳು ಬರ್ತಾ ಇವೆ. ಆದರೂ ಸಾವಿಗೀಡಾದವರ ಸಂಖ್ಯೆ ಇನ್ನೂ ಹೆಚ್ಚಿದೆ. ಅಲ್ಲಿ ಮಾಹಿತಿ ಸರಿಯಾಗಿ ಹಂಚಿಕೆ ಆಗ್ತಾ ಇಲ್ಲ, ಹೀಗಾಗಿ ನಿಖರವಾದ ಸಾವಿನ ಸಂಖ್ಯೆ ಗೊತ್ತಾಗ್ತಿಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನಾಗ್ತಾ ಇದೆ bangladesh ದಲ್ಲಿ? ಬನ್ನಿ ನೋಡೋಣ. ಗೆಳೆಯರೆ, 2 ವರ್ಷಗಳ ಹಿಂದೆ bangladesh ಅಲ್ಲಿನ ಅಲ್ಪಸಂಖ್ಯಾತರ ಮೇಲಿನ ದಾಳಿಯಿಂದ ಸುದ್ದಿಯಾಗಿತ್ತು. ಹಿಂದೂಗಳ ಮೇಲಲ್ಲಿ ಭಯಾನಕ ದಾಳಿಗಳು ನಡೆದಿದ್ವು. ಅದನ್ನು ಭಾರತ ತೀವ್ರವಾಗಿ ಖಂಡಿಸಿತ್ತು. ದಾಳಿಗಳನ್ನು ಪ್ರತಿಭಟಿಸಿ bangladesh ದ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡಿಸಿ ಅಂತ ಒತ್ತಾಯಿಸಿ ಭಾರತದಲ್ಲಿ ಕೂಡ ಸಾಕಷ್ಟು ಪ್ರತಿಭಟನೆಗಳಾದವು. ಈಗ ಅಲ್ಲಿ ಮತ್ತೆ ಬೆಂಕಿ ಬಿದ್ದಿದೆ. ಆದರೆ ಇದು ಬಹುಸಂಖ್ಯಾತ, ಅಲ್ಪಸಂಖ್ಯಾತ ಅಥವಾ ಹಿಂದೂ ಮುಸ್ಲಿಂ ಅಲ್ಲ, ಬದಲಿಗೆ ಅಲ್ಲಿನ reservation ಕೋಟಾ ಪದ್ಧತಿಯನ್ನ ಮತ್ತು ಆ ಬಗ್ಗೆ bangladesh ದ ಹೈಕೋರ್ಟ್ ಕೊಟ್ಟ ತೀರ್ಪನ್ನು ಪ್ರತಿಭಟಿಸಿ ಅಲ್ಲಿನ ವಿದ್ಯಾರ್ಥಿಗಳು ಬೀದಿಗಿಳಿದಿದ್ದಾರೆ. ಅಲ್ಲಿ ಏನಾಗಿದೆ ಅಂದ್ರೆ, ಮೊನ್ನೆ ಅಲ್ಲಿನ ಹೈಕೋರ್ಟ್ bangladesh ದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದ್ದ ಕುಟುಂಬಗಳ ವಾರಸುದಾರರಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ 30% ಮೀಸಲಾತಿಯನ್ನು ಕೊಡಬೇಕು ಅನ್ನೋ ತೀರ್ಪನ್ನು ಕೊಟ್ಟಿದ್ದು ಅಲ್ಲಿನ ಯುವಕರನ್ನ ಕೆರಳೋ ಹಾಗೆ ಮಾಡಿದೆ ಮತ್ತು ಅವರನ್ನ ಬೀದಿಗಿಳಿಯೋ ಹಾಗೆ ಮಾಡಿದೆ. bangladesh ದ ಬಗ್ಗೆ ನಿಮಗೆ ಗೊತ್ತಲ್ವಾ? ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಭಾರತ ವಿಭಜನೆಯಾದ ಸಂದರ್ಭದಲ್ಲಿ ಪಾಕಿಸ್ತಾನದ ಜೊತೆ ಹೋದ ಬಾಂಗ್ಲಾಗೆ ಅಲ್ಲಿ ಹೆಚ್ಚು ಕಾಲ ಇರೋದಕ್ಕೆ ಸಾಧ್ಯ ಆಗಲಿಲ್ಲ.
ಹೀಗಾಗಿ ಅವರು ಪಾಕಿಸ್ತಾನದಿಂದ ಕೂಡ ಬಿಡುಗಡೆಯನ್ನು ಬಯಸಿದ್ರು. ಪೂರ್ವ ಪಾಕಿಸ್ತಾನ ಅಂತ ಕರೆಸಿಕೊಳ್ಳಲ್ಪಡ್ತಾ ಇದ್ದ ಈ ಭೂಭಾಗದಲ್ಲಿ ಪ್ರತ್ಯೇಕತೆಯ ಕೂಗು ಹೆಚ್ಚಾಗ್ತಿದ್ದ ಹಾಗೆ ಪಾಕಿಸ್ತಾನದ ಸೇನೆ ಅಲ್ಲಿ ಭಯಾನಕ ಪ್ರಮಾಣದಲ್ಲಿ ಅದನ್ನು ದಮನ ಮಾಡೋ ಪ್ರಯತ್ನವನ್ನ ಆರಂಭ ಮಾಡ್ತು. ಮಹಿಳೆಯರ ಮೇಲೆ ಅತ್ಯಾಚಾರಗಳಾದವು, ಹತ್ಯೆಗಳು ಲೆಕ್ಕ ಇಲ್ಲದಷ್ಟು ನಡೆದು ಹೋದ್ವು. ಅದರ ಜೊತೆಗೆ ಅಲ್ಲಿ ಪಾಕಿಸ್ತಾನಿ ಬೆಂಬಲಿಗ ಕಟ್ಟರ್ ಪಡೆಯೊಂದು ಹುಟ್ಟುಕೊಳ್ತು. ಅವರು ಕೂಡ ಪಾಕ್ ಸೈನ್ಯದ ಜೊತೆಗೂಡಿ ಬಾಂಗ್ಲಾದೇಶೀಯರನ್ನ ಕೊಂದು ಹಾಕೋದಿಕ್ಕೆ ನಿಂತರು. ಆ ಪಡೆಗಳನ್ನ ರಜಾಕರರು ಅಂತ ಕರೆಯಲಾಯಿತು. ಆಮೇಲೇನಿದೆ, ಬಾಂಗ್ಲಾದಿಂದ ಭಾರತಕ್ಕೆ ಬರುವ ವಲಸೆಗಳು ಹೆಚ್ಚಾದವು. ಬಾಂಗ್ಲಾದ ಸ್ವಾತಂತ್ರ್ಯ ಹೋರಾಟಗಾರ ಮುಜಿಬುರ್ ರೆಹಮಾನ್ ಭಾರತದ ಸಹಾಯವನ್ನು ಕೇಳಿದರು. ಪಾಕಿಸ್ತಾನದ ಸೊಕ್ಕಡಗಿಸೋದಕ್ಕಾಗಿ ಅವತ್ತಿನ ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ಕೂಡ ಒಂದು ಅವಕಾಶಕ್ಕಾಗಿ ಕಾಯ್ತಾ ಇದ್ರು. ಭಾರತಕ್ಕೆ ಎರಡೆರಡು ಕಡೆ ಪಾಕಿಸ್ತಾನ ಇರುವುದು ರಕ್ಷಣೆಯ ದೃಷ್ಟಿಯಿಂದ ಕೂಡ ತೀರಾ ಒಳ್ಳೆಯದಾಗಿರಲಿಲ್ಲ. ಹೀಗಾಗಿ ಇಂದಿರಾ ಗಾಂಧಿ ಅವತ್ತಿನ ಸೇನಾ ನಾಯಕ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರಿಗೆ ಆದೇಶವನ್ನು ಕೊಟ್ಟರು. ಭಾರತೀಯ ಸೇನೆ ಬಾಂಗ್ಲಾ ವಿಮೋಚನೆಗೆ ಸಹಾಯ ಮಾಡ್ತು. ಅಲ್ಲಿ ವಿಮೋಚನೆಗಾಗಿ ಹೋರಾಟ ಮಾಡ್ತಾ ಇದ್ದ ಮುಕ್ತಿ ಬಾಹಿನಿಯ ಕಾರ್ಯಕರ್ತರಿಗೆ ಭಾರತ ಸಹಾಯ ಮಾಡ್ತು. ನಮ್ಮ ಸೇನೆಯ ಶೌರ್ಯದ ಕಾರಣದಿಂದ ಪೂರ್ವ ಪಾಕಿಸ್ತಾನದಲ್ಲಿದ್ದ ಸುಮಾರು 1 ಲಕ್ಷ ಪಾಕಿಸ್ತಾನಿ ಸೇನೆ ಆಯುಧಗಳನ್ನ ಕೆಳಗಿಟ್ಟು ಶರಣಾಗಬೇಕಾಯಿತು. ಪೂರ್ವ ಪಾಕಿಸ್ತಾನ bangladesh ಅನ್ನೋ ಹೆಸರಲ್ಲಿ ಸ್ವತಂತ್ರ ದೇಶವಾಗಿ ಉದಯಗೊಳ್ತು. ಹೀಗೆ ಅವತ್ತಲ್ಲಿ ಸ್ವತಂತ್ರ bangladesh ದ ಉದಯಕ್ಕಾಗಿ ಹೋರಾಟ ಮಾಡಿದ್ದು ಮುಕ್ತಿಬಾಹಿನಿ ಮತ್ತು ಅವಾಮಿ ಲೀಗ್ನ ನಾಯಕ ಮುಜೀಬುರ್ ರೆಹಮಾನ್. ಮುಂದೆ ಮುಜೀಬುರ್ ರೆಹಮಾನ್ ಬಾಂಗ್ಲಾದ ಅಧ್ಯಕ್ಷರಾದರು. ಮುಜೀಬುರ್ ರೆಹಮಾನ್ ಅವರ ಮಗಳೇ ಈಗ ಪ್ರಧಾನಿಯಾಗಿರುವ ಶೇಖ್ ಹಸೀನಾ. ಹೀಗವತ್ತು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರಲ್ಲ, ಆ ಕುಟುಂಬಗಳ ತ್ಯಾಗವನ್ನು ಸದಾ ನೆನಪಿಟ್ಟುಕೋಬೇಕು ಅನ್ನೋ ಕಾರಣಕ್ಕೆ bangladesh ದ ಸರ್ಕಾರ ಅಂದರೆ ಶೇಖ್ ಹಸೀನಾ ಅವರ ಸರ್ಕಾರ ಈ ಹಿಂದಿನಿಂದಲೂ ಕೂಡ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಗಳ ಸದಸ್ಯರಿಗೆ ಸರ್ಕಾರಿ ನೌಕರಿಯಲ್ಲಿ ಮೀಸಲಾತಿಯನ್ನು ಕೊಡ್ತಾ ಬರ್ತಾ ಇದೆ. bangladesh ದಲ್ಲಿ ಮೀಸಲಾತಿಯ ಪ್ರಮಾಣ 56%ರಷ್ಟಿದೆ. ಅದರಲ್ಲಿ 30% ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಗಳು ಪಡ್ಕೊಳ್ಳುತ್ತವೆ. ಇನ್ನು 10% ಮಹಿಳೆಯರಿಗೆ, 10% ಅಭಿವೃದ್ಧಿಯನ್ನ ಕಾಣದ ಹಿಂದುಳಿದ ಜಿಲ್ಲೆಗಳ ಅಭ್ಯರ್ಥಿಗಳಿಗೆ, 5% ಅಲ್ಲಿನ ಬುಡಕಟ್ಟು ಜನಾಂಗಗಳಿಗೆ ಹಾಗೂ 1% ವಿಕಲಚೇತನರಿಗೆ ಮೀಸಲಾತಿಯನ್ನ ಅಲ್ಲಿ ಕೊಡ್ತಾ ಇದ್ದಾರೆ. ಗೆಳೆಯರೇ, ದೇಶ ಯಾವುದಾದ್ರೂ ಕೂಡ ಸರ್ಕಾರಿ ಕೆಲಸ ಅನ್ನೋದು ಎಲ್ಲರ ಬಯಕೆ. ಅಲ್ಲಿ job ಸೆಕ್ಯೂರಿಟಿ ಇರುತ್ತೆ, ಕೈ ತುಂಬ ಸಂಬಳ ಸಿಗುತ್ತೆ, ಜೊತೆಗೆ ಬೇರೆ ಬೇರೆ ಆದಾಯಗಳು ಕೂಡ ಇರುತ್ತವೆ. ಕೆಲಸ ಮಾಡಿದ್ರು ಮಾಡದೇ ಇದ್ರು ಯಾವ ಟಾರ್ಗೆಟು ಯಾರಿಗೂ ಇರೋದಿಲ್ಲ. ಅಂಥ ಉದ್ಯೋಗ ಯಾರಿಗೆ ತಾನೇ ಬೇಕಾಗೋದಿಲ್ಲ ಹೇಳಿ? ಬಾಂಗ್ಲಾದಲ್ಲಿ 3,000 ಉದ್ಯೋಗಗಳಿಗೆ ಕಾಲ್ ಮಾಡಿದರೆ 4 ಲಕ್ಷ ಅಪ್ಲಿಕೇಶನ್ಗಳು ಬರುತ್ತವಂತೆ. ಇನ್ನು ಭಾರತದಲ್ಲಿ ಬಹುಶಃ ಈ ರೇಷಿಯೋ ಇನ್ನೂ ಹೆಚ್ಚಿರಬೇಕು. ಇಂಥ ಸರ್ಕಾರಿ ನೌಕರಿಗಳು 30% ಮೀಸಲು ಅಭ್ಯರ್ಥಿಗಳ ಪಾಲಾಗ್ತಾ ಇವೆ. ಅದರಲ್ಲೂ ಸ್ವಾತಂತ್ರ್ಯ ಹೋರಾಟಗಾರರು ಅನ್ನೋ ಹೆಸರಲ್ಲಿ ಶೇಖ್ ಹಸೀನಾ ಅವರ ಅವಾಮಿ ಲೀಗ್ ಕಾರ್ಯಕರ್ತರ ಕುಟುಂಬಗಳಿಗೆ ಈ ಉದ್ಯೋಗಗಳು ಹೋಗ್ತಾ ಇವೆ ಅನ್ನೋ ಕಾರಣಕ್ಕೆ ಅಲ್ಲಿನ ವಿದ್ಯಾರ್ಥಿಗಳು ಈ ಹಿಂದೆ ಒಂದಷ್ಟು ಪ್ರತಿಭಟನೆಗಳನ್ನು ಮಾಡಿದರು. ಆಗ ಸರ್ಕಾರ ಮಧ್ಯಪ್ರವೇಶ ಮಾಡ್ತು, ಮೀಸಲಾತಿಯನ್ನು ರದ್ದು ಮಾಡ್ತು. ಆದರೆ ವಿವಾದ ಇಲ್ಲಿಗೆ ನಿಲ್ಲಿಲ್ಲ.
ಮೀಸಲಾತಿಯಿಂದ ವಂಚಿತವಾದ ಸಮುದಾಯ ಇತ್ತಲ್ಲ, ಅವರು ನ್ಯಾಯಾಲಯದ ಮೆಟ್ಲೇರಿದ್ರು. ಅಲ್ಲಿನ ಹೈಕೋರ್ಟು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ದೊಡ್ಡದು, ಹೀಗಾಗಿ ಅವರ ಕುಟುಂಬಗಳಿಗೆ ಮೀಸಲಾತಿ ಕೊಡೋದ್ರಲ್ಲಿ ತಪ್ಪೇನಿದೆ ಅಂತ ಕೇಳ್ತು. ಮೀಸಲಾತಿಯನ್ನು ಮರುಜಾರಿ ಮಾಡೋದಕ್ಕೆ ಆದೇಶವನ್ನು ಕೊಡ್ತು. ಇಂಥದ್ದೊಂದು ಆದೇಶ ನ್ಯಾಯಾಲಯದಿಂದ ಹೊರಬಿದ್ದು ಕೂಡಲೇ ವಿದ್ಯಾರ್ಥಿಗಳು ಮತ್ತೆ ಬೀದಿಗಿಳಿದ್ರು. ಈ ಬಾರಿ ವಿದ್ಯಾರ್ಥಿಗಳು ಮಾತ್ರ ಇರಲಿಲ್ಲ, ಅವ್ರ ಜೊತೆ ವಿರೋಧ ಪಕ್ಷದ ಕಾರ್ಯಕರ್ತರು ಕಾಣಿಸ್ಕೊಂಡ್ರು, ಒಂದಷ್ಟು NGOಗಳು ಕಾಣಿಸ್ಕೊಂಡ್ವು. ಈ ನಡುವೆ ಅದು ಯಾವ ಫ್ರಸ್ಟ್ರೇಷನ್ನಲ್ಲಿದ್ರೋ ಏನೋ, ಪ್ರಧಾನಿ ಶೇಖ್ ಹಸೀನಾ ಈ ಪ್ರತಿಭಟನಾಕಾರರನ್ನ ರಜಾಕಾರರು ಅಂತ ಕರೆದುಬಿಟ್ರು. ಬಾಂಗ್ಲಾದೇಶದಲ್ಲಿ ರಜಾಕರ್ಸ್ ಅಂತ ಕರೆಸ್ಕೊಳ್ಳೋದಿದೆಯಲ್ಲ, ಅದೊಂದು ದೊಡ್ಡ ಅವಮಾನ. ರಜಾಕರ್ಸ್ ಅಂದ್ರೆ ದೇಶದ್ರೋಹಿಗಳು ಅನ್ನೋ ಅರ್ಥದಲ್ಲಿ ಅವರನ್ನ ನೋಡ್ಲಾಗುತ್ತೆ. ಯಾಕೆಂದ್ರೆ ಅವತ್ತು ಬಾಂಗ್ಲಾ ಸ್ವಾತಂತ್ರ್ಯವನ್ನ ಅವರು ವಿರೋಧ ಮಾಡಿದ್ರು ಅನ್ನೋ ಕಾರಣಕ್ಕೆ. ಹೀಗಾಗಿ ಇಲ್ಲಿ ಯಾರು reservation ಅನ್ನ ವಿರೋಧ ಮಾಡ್ತಾ ಇದ್ರೋ ಅವರನ್ನ ರಜಾಕರರು ಅಂತ bangladeshದ ಪ್ರಧಾನಿ ಕರೆದಿದೆಯಲ್ಲ, ಇದು ನಿರುದ್ಯೋಗಿಗಳು ಹಾಗೂ ವಿದ್ಯಾರ್ಥಿಗಳ ಸಿಟ್ಟನ್ನ ಮತ್ತಷ್ಟು ಹೆಚ್ಚು ಮಾಡ್ತು. ಅವರು ಭಾರಿ ಸಂಖ್ಯೆಯಲ್ಲಿ ರಸ್ತೆಗಿಳಿದ್ಬಿಟ್ರು. ಚೈತೆ ಗೆಲೋಮ್ ಓಧಿಕಾರ್ ಬೋನೆ ಗಲಾಮ್ ರಜಾಕಾರ್ ಅಂದ್ರೆ ನಾವು ನಮ್ಮ ಹಕ್ಕುಗಳನ್ನ ಕೇಳಿದ್ದಕ್ಕೆ ರಜಾಕಾರರಾಗಿಬಿಟ್ವಿ ಅನ್ನೋ ಥರದ ಸ್ಲೋಗನ್ನುಗಳು ಅಲ್ಲಿ ಮಾರ್ದನಿಸೋದಕ್ಕೆ ಶುರುವಾಯಿತು. ಹೀಗೆ ಯಾವಾಗ ಪ್ರತಿಭಟನೆಗಳು ಹೆಚ್ಚಾಗಿ ಅದರಲ್ಲಿ ಪ್ರತಿಪಕ್ಷಗಳ ನೆರಳಿದೆ ಅನ್ನೋದು ಕಾಣಿಸ್ತೋ, ಅವಾಮಿ ಲೀಗ್ ವಿದ್ಯಾರ್ಥಿ ಸಂಘಟನೆ ತಾನೂ ಕೂಡ ಬೀದಿಗಿಳಿತು. ಇವರು ಪ್ರತಿಭಟನಾಕಾರರ ಮೇಲೆ ದಾಳಿಗೆ ನಿಂತರು. ಅಲ್ಲಿ ಪರಸ್ಪರ ಎರಡು ಬಣಗಳು ಹೊಡೆದಾಡೋದಕ್ಕೆ ನಿಂತರೆ ಯಾರನ್ನ ನಿಯಂತ್ರಿಸಬೇಕು ಅನ್ನೋದು ಗೊತ್ತಾಗದೆ ಪೊಲೀಸರು ಕೂಡ ಗೊಂದಲಕ್ಕೆ ಬಿದ್ದರು. ಗೆಳೆಯರೆ, ಬಾಂಗ್ಲಾದ ಉದ್ರಿಕ್ತ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಪ್ರಧಾನಿ ಶೇಖ್ ಹಸೀನಾ ಮಾತಾಡಿದ್ದಾರೆ. ಶಾಂತಿ ಕಾಪಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸಮಸ್ಯೆ ಬಗೆಹರಿಸೋ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಸದ್ಯಕ್ಕೆ ಗಲಭೆಗಳು ತಣ್ಣಗಾಗೋ ಹಾಗೆ ಕಾಣ್ತಾ ಇಲ್ಲ. ಇಲ್ಲಿ ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಕೂಡ ಕಾಣಿಸ್ಕೊಳ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಮೊನ್ನೆ ಶೇಖ್ ಹಸೀನಾ ಪ್ರಧಾನಿ ಆಗಬಾರದು ಅನ್ನೋ ನಿಟ್ಟಲ್ಲಿ america ತುಂಬಾನೇ ಪ್ರಯತ್ನ ಪಡ್ತು. ಅವರಿಗಲ್ಲಿ ಜಿಯಾವುರ್ ರೆಹಮಾನ್ ಪತ್ನಿ ಖಲೀದಾ ಜಿಯಾ ಅವರ bangladesh ನ್ಯಾಷನಲಿಸ್ಟ್ ಪಾರ್ಟಿಯ ಸರ್ಕಾರ ರಚನೆ ಆಗಬೇಕು ಅನ್ನೋ ಆಸೆ ಇತ್ತು. ಆದರೆ ಭಾರತ ಹಾಗೂ ಚೈನಾಗಳಿಗೆ ಹಾಗೆ russiaಗೆ ಕೂಡ ಖಲೀದಾ ಜಿಯಾ ಬೇಕಾಗಿರಲಿಲ್ಲ. ಅಲ್ಲಿ ಈ ದೇಶಗಳು ಶೇಖ್ ಹಸೀನಾನೇ ಆರಿಸಿ ಬರಲಿ ಅಂತ ಬಯಸ್ತಾ ಇದ್ವು. ಗೆಳೆಯರೆ, ಬಾಂಗ್ಲಾದೇಶದಲ್ಲಿ ಖಲೀದಾ ಬೇಡ, ಹಸೀನಾ ಇರಲಿ ಅಂತ ಭಾರತ ಯಾಕೆ ಬಯಸುತ್ತೆ ಅನ್ನೋದನ್ನ ಅಲ್ಲಿನ ಚುನಾವಣೆಯ ಸಂದರ್ಭದಲ್ಲಿ ನಿಮಗೆ ಹೇಳಿದ್ದೆ. ಆ ವಿಡಿಯೋ ಲಿಂಕ್ ಅನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ನೋಡಬಹುದು. ಅಲ್ಲಿ ಚುನಾವಣೆಗಳು ನಡೆದವು. ಅಮೆರಿಕದ ಬಯಕೆ ಈಡೇರಲಿಲ್ಲ. ಶೇಖ್ ಹಸೀನಾ ಅವರ ಅವಾಮಿ ಲೀಗ್ ಆರಿಸಿ ಬಂತು. ಖಲೀದಾ ಅವರ bangladesh ನ್ಯಾಷನಲಿಸ್ಟ್ ಪಾರ್ಟಿ ಧೂಳಿಪಟ ಆಯಿತು. ಚುನಾವಣೆ ಪಾರದರ್ಶಕವಾಗಿ ನಡೀಲಿಲ್ಲ ಅಂತ america ಅಲ್ಲಿ ಕೂಡ ಆರೋಪ ಮಾಡ್ತು. ಆಗಲೇ ಅಲ್ಲಿನ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ america ಮತ್ತು ಪಶ್ಚಿಮದ ದೇಶಗಳು ಒಂದಷ್ಟು ಷಡ್ಯಂತ್ರವನ್ನ ಮಾಡತ್ವೆ ಅನ್ನೋ ಸೂಚನೆ ಸಿಕ್ಕಿತ್ತು. ಚುನಾವಣೆ ಸಮಯದಲ್ಲಿ ಕೂಡ ಬಾಂಗ್ಲಾದೇಶದಲ್ಲಿ ಕಾರ್ಮಿಕ ಗಲಭೆಗಳು ಶುರುವಾದವು. ಅಲ್ಲಿನ ಗಾರ್ಮೆಂಟ್ಗಳಿಗೆ ಬೆಂಕಿ ಹಚ್ಚುವ ಕೆಲಸ ನಡೀತು. ಈಗ ವಿದ್ಯಾರ್ಥಿಗಳು ದಂಗೆದ್ದಿದ್ದಾರೆ. ಯಾವುದೇ ದೇಶಕ್ಕೆ ಕೂಡ ರೈತರು, ವಿದ್ಯಾರ್ಥಿಗಳು ಪ್ರತಿಭಟಿಸೋದು, ದಂಗೇಳೋದು ತುಂಬಾ ಸಮಸ್ಯೆಯನ್ನು ತಂದೊಡ್ಡುತ್ತೆ. ಅದು ಸರ್ಕಾರಗಳನ್ನು ಅಸ್ಥಿರಗೊಳಿಸೋ ಮಟ್ಟಕ್ಕೆ ಹೋಗೋ ಸಾಧ್ಯತೆ ಕೂಡ ಇರುತ್ತೆ. ಈಗ ಬಾಂಗ್ಲಾದೇಶದಲ್ಲಿ reservation ಕುರಿತಾದ ನ್ಯಾಯಾಲಯದ ಒಂದು ತೀರ್ಪು ದೇಶಕ್ಕೆ ಬೆಂಕಿ ಬೀಳೋ ಹಾಗೆ ಮಾಡಿದೆ. ಸೇಮ್ ನಮ್ಮ ಮಣಿಪುರದಲ್ಲಾಯ್ತಲ್ಲ ಹಾಗೇನೆ. ಇನ್ನು ಅಲ್ಲಿ ಇಂಟರ್ನೆಟ್ ಸಂಪರ್ಕಗಳನ್ನು ಕಡಿತ ಮಾಡಿದ್ದಾರೆ. ಭಾರತ ಕೂಡ ತನ್ನ ನಾಗರಿಕರಿಗೆ ಎಚ್ಚರಿಕೆಯಿಂದ ಇರೋದಕ್ಕೆ ತಿಳಿಸಿದೆ. ಅಲ್ಲಿ ವಿನಾಕಾರಣ ಓಡಾಡದ ಹಾಗೆ ಗಲಭೆಗ್ರಸ್ತ ಪ್ರದೇಶಗಳಲ್ಲಿ ಹೆಚ್ಚು ಎಚ್ಚರಿಕೆಯಿಂದ ಇರೋದಕ್ಕೆ ಮತ್ತು ಭಾರತೀಯರು ತಮ್ಮ ಮಾಹಿತಿಗಳನ್ನು ಅಲ್ಲಿನ ರಾಯಭಾರ ಕಚೇರಿಗೆ ತಿಳಿಸಬೇಕು ಅಂತ ಕೂಡ ಭಾರತೀಯ ವಿದೇಶಾಂಗ ಇಲಾಖೆ ಹೇಳಿದೆ. ಒಟ್ಟಾರೆ ಭಾರತದ ಪಕ್ಕದಲ್ಲಿನ ಬಾಂಗ್ಲಾದೇಶವನ್ನ reservation ನ ಬೆಂಕಿ ಸುಡ್ತಾ ಇದೆ. ಅದು ಯಾವಾಗ ಸರಿ ಹೋಗುತ್ತೆ ಕಾದು ನೋಡಬೇಕು. ಇದು ಗೆಳೆಯರೆ ಬಾಂಗ್ಲಾ ಗಲಭೆಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.